ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಎಲ್ಲ ಕೆಲಸ ಮುಗಿದ್ರಿ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ನಮ್ಮ ಚೆನ್ನಮ್ಮ ರೆಡಿಗಳ, ಸಮ್ಮು ರೆಡಿಗಿನ, ಸಮೃದ್ಧಿ ರೆಡಿಗಳ. ಈಗ ಎಲ್ಲರೂ ಶಾಪಿಂಗ್ ಹೊಂಟೀವಿ ರೀ ಗುಲ್ಬರ್ಗಕ್ಕೆ. ಏನೇನು ಶಾಪಿಂಗ್ ಮಾಡ್ತೀವಿ ಅನ್ನೋದನ್ನು ಪ್ರತಿಯೊಂದನ್ನು ವೀಡಿಯೋಸ್ನಾಗ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರೆ ಬಡ ಬಡ ಅಂತ ಹೇಳಿ ಶಾಪಿಂಗ್ ಮುಗಿಸ್ಕೊಂಬರಮ್ರಿ. ಹಾಗೆ ಸಮೃದ್ಧಿ ಒಂದು ಸ್ವಲ್ಪ ದವಾಖಾನೆ ಭೀ ತೋರ್ಸ್ಕೊಂಬರ, ತೋರಿಸ್ಕೊಂಡು ಶಾಪಿಂಗ್ ಮಾಡ್ಕೊಂಬರ್ತೇವೆ ರೀ. ಹಾಯ್ ಮಾಡು ನೋಡ್ರಿ, ನಮ್ಮ ಚೆನ್ನಮ್ಮ ಹಾಯ್ ಮಾಡ್ಕತ್ತಾಳ್ರಿ.
ನೀ ಅಮ್ಮಿ ಇದೇನ? ನೀ ಅಮ್ಮಿ, ನೀ ಅಮ್ಮಿ.
ಅವ್ರ ತಂಗಿ ಅಪ್ಲೆ ಕಾಡಿಗೆ ಹಚ್ಕೋತೀನಿ. ಹಾಯ್ ಬಂಗಾರಿ.
ಕಾಳಂಗ ಈಗ.
ಹಾಂ, ಈಗ ನೋಡ್ರಿ ಇಲ್ಲಿ ನಾವೀಗ ಶಾಪಿಂಗ್ ಮಾಡ್ಕೊಂಡು ಹೋಗೋದ್ರಿ. ಅದಕ್ಕಿಂತ ಮೊದ್ಲ ಇಲ್ಲಿ ಎಲ್ಲಿಗೆ ಬಂದೀವಪ್ಪ ಅಂತಂದ್ರಿ, ನಮ್ಮ ಸಮೃದ್ಧಿದ ಆಧಾರ್ ಕಾರ್ಡ್ ತೆಗ್ಸಕ್ಕೆ ಬಂದೀವಿ ನೋಡ್ರಿ ಈಗ. ಯಾಕಂದ್ರೆ ಆಧಾರ್ ಕಾರ್ಡ್ ತೆಗಿಸ್ಬೇಕಂತ್ರಿ ಈಗ. ಅದಕ್ಕೆ ಸಲಕ ಆಧಾರ್ ಕಾರ್ಡ್ ತೆಗ್ಸಕ್ಕೆ ಬಂದೀವಿ. ಯಾಕಂದ್ರೆ ರೇಷನ್ ಕಾರ್ಡ್ ಒಳಗೆ ಹೆಸರು ಸೇರಿಸ್ತಾರಂತ್ರಿ. ಹಾಗಾಗಿ ಆಧಾರ್ ಕಾರ್ಡ್ ಬೇಕಾಗೈತ್ರಿ. ಅದಕ್ಕೆ ಆಧಾರ್ ಕಾರ್ಡ್ ತೆಗಿಸ್ತೇವ್ರಿ ನಮ್ಮ ಸಮೃದ್ಧಿದು. ನೋಡ್ರಿ ಇಲ್ಲೇ ಆಧಾರ್ ಕಾರ್ಡ್ ತೆಗೆಸ್ಕೊಂಡು ವಾಪಸ್ ಹೊಂಟಿವ್ರಿ. ಯಾಕಮ್ಮ ಯಾಕ ಅಕ್ಕನ ಜೊತೆ ಆಟ ಆಡ್ಲತ್ರ ಹೇಳ್ತಾರ? ಯಾಕೋ ಬಾ ಬಾ ಬಾ. ಈಗ ಆಧಾರ್ ಕಾರ್ಡ್ ತೆಗೆಸ್ಕೊಂಡ ಮತ್ತೇನಂತಾರೆ ಅದು, ಇಲ್ಲಿ ನೋಡ್ರಿ ಇದು ಆಧಾರ್ ಕಾರ್ಡ್ ತೆಗ್ಸೋದ್ರಿ. ಇದು ಮಾರ್ಕೆಟ್ ಒಳಗಿತ್ರಿ ಇದು, ಅಂದ್ರೆ ಸೂಪರ್ ಮಾರ್ಕೆಟ್ ಹಿಂದೆ ಬರ್ತದ್ರಿ ಇದು. ಅಲ್ಲಿ ತೆಗೆಸ್ಕೊಂಡೇವ್ರಿ. ಈಗ ಯಜಮಾನ್ರ ಗಾಡಿ ಹಚ್ಚಾರ್ರಿ, ಗಾಡಿ ತೊಗೊಂಬಂದ್ರು. ಈಗ ಅಲ್ಲಿಂದ ಸೀದಾ ನಾವು ಬಂಗಾರ ದುಕಾನಕ್ಕೆ ಬಂದಿದ್ದೇವ್ರಿ. ನೋಡ್ರಿ ಇಲ್ಲೆಲ್ಲ ಬಂಗಾರ ದುಕಾನಕ್ಕೆ ಬಂದ್ಮೇಲೆ ಈಗ ಖರೀದಿ ಮಾಡೋದ್ರಿ. ಬಂಗಾರ ಮತ್ತು ಬೆಳ್ಳಿ ಎಲ್ಲ ಖರೀದಿ ಮಾಡವ್ರಿ. ಇವು ನೋಡ್ರಿ ತಾಳಿ ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ನಾಗವ ನೋಡ್ರಿ ಇವು ಡಿಸೈನ್ ಅಂತೂ. ನಾನು ಬಂಗಾರನೂ ಖರೀದಿ ಮಾಡೀನಿ ರೀ, ಬೆಳ್ಳಿನೂ ಖರೀದಿ ಮಾಡೀನಿ. ಏನೇನು ಖರೀದಿ ಮಾಡೀನಿ ಅನ್ನೋದನ್ನು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ರೀ. ಅಲ್ಲೆಲ್ಲ ಜಾಸ್ತಿ ವೀಡಿಯೋಸ್ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಈಗ ಅಂತಂದ್ರೆ ಬಟ್ಟೆ ಶಾಪಿಂಗ್ ಮಾಡ್ಲಿಕ್ಕೆ ಬಂದಿದ್ದೇವ್ರಿ ನಾವೀಗ. ಬಟ್ಟೆ ದುಕಾನಕ್ಕೆ ಬಂದಿದ್ದೇವ್ರಿ ಇಲ್ಲೇ ಬಟ್ಟೆ ಶಾಪಿಂಗ್ ಮಾಡ್ಕೊಳಕ್ಕೆ. ಅಂದ್ರೆ ಎಲ್ಲ ಮಕ್ಳಿಗೂ ಬಟ್ಟೆ ಶಾಪಿಂಗ್ ರೀ. ಯಾಕಂದ್ರೆ ಜೋಳ ಕಾರ್ಯಕ್ರಮಕ್ಕೆ ಬಟ್ಟೆ ಬೇಕಲ್ರಿ ಅವ್ರಿಗೆ. ಹಾಗಾಗಿ ಎಲ್ಲರಿಗೂ ಬಟ್ಟೆ ತೊಗೊಳಕತ್ತಿದ್ದೇವ್ರಿ. ನೋಡ್ರಿ ಇಲ್ಲೇ ನಮ್ಮ ಸಮ್ಮಗ ಸೈಜೆಲ್ಲ ಹಚ್ಚಿ ನೋಡ್ಕತ್ತಾರೆ ಯಜಮಾನ್ರು. ಈಗ ಸಮ್ಮಂದು, ಸಮೃದ್ಧಿದು, ಚೆನ್ನಮ್ಮಂದು ಎಲ್ಲರದು ಬಟ್ಟೆ ಶಾಪಿಂಗ್ ಮಾಡ್ಕೊಂಡೆವು. ಮತ್ತೀಗ ಯಜಮಾನ್ರು ಅವ್ರ ಬಟ್ಟೆ ಶಾಪಿಂಗ್ ಮಾಡ್ಕೊಳಕ್ಕೆ ಬಂದಾರ ಈಗ ದುಕಾನ್ಗೆ. ಯಾಕಂದ್ರೆ ಸಪ್ರೇಟ್ ಆಗ್ಯಾವ ರೀ ಇವು, ಫುಲ್ ಗಂಡು ಮಕ್ಳು ಬಟ್ಟೆ ಅಷ್ಟೇ ಸಿಗ್ತಾವ್ರಿ ಇಲ್ಲಿ. ಇಲ್ಲಿ ಯಜಮಾನ್ರ ಬಟ್ಟೆ ತೊಗೊಳಕತ್ತಾರ ರೀ ಅವ್ರು. ಅಂದ್ರೆ ರೊಕ್ಕ ಕೊಟ್ಟಿರಿ ನಮ್ಮವ್ವರ, ಜೋಳ ಕಾರ್ಯಕ್ರಮಕ್ಕೆ ಬಟ್ಟೆ ಹಾಕೋರುವ ನೀವೆಲ್ಲರೂ ಅಂಥೇಳಿ ಅವ್ವ ರೊಕ್ಕ ಕೊಟ್ಟಿರಿ. ಹಾಗಾಗಿ ಈಗೆಲ್ಲ ಬಟ್ಟೆಗಳೆಲ್ಲ ತೊಗೊಳಕತ್ತಿದ್ದೇವೆ ನೋಡ್ರಿ ನಾವು. ಇಲ್ಲೇ ನೋಡ್ರಿ ನಾ ಯಜಮಾನ್ರ ಬಟ್ಟೆ ಎಲ್ಲ ನೋಡ್ಲಿಕತ್ತಾರ, ಇನ್ನೂ ಪಾಸ್ ಮಾಡಿಲ್ಲ. ನಮ್ಮ ಚೆನ್ನಮ್ಮನ ಪಾಸ್ ಮಾಡಕತ್ತಾಳ ಅವ್ರ ಪಪ್ಪನ ಬಟ್ಟೆ. ಪಪ್ಪ ನೀನು ಇವು ಹಾಕು, ಪಪ್ಪ ನೀನು ಇವು ಹಾಕು ಅಂತ ಹೇಳಕತ್ತಾಳ. ನಮ್ಮ ಸಮ್ಮು ಅಂತ ಹಾಯ್ ಮಾಡಕತ್ತ ನೋಡ್ರಿ ಹಾಗೆ ಅವ್ರ ಪಪ್ಪನ ಬಲ್ಯಾಕ ಕುಂತು. ಇಲ್ಲೇನ ಈಗ ನಮ್ಮ ಚೆನ್ನಮ್ಮ ಇದೇನ ಮ್ಯಾಲೆ ಹಾಕ್ಯಾರಲ್ರಿ, ಇದು ಅಂಗಿನ ಹಾಕಿ ಪಪ್ಪ ಅಲ್ಲಕತ್ತಾಳ್ರಿ ನಮ್ಮ ಚೆನ್ನಮ್ಮ. ಅಲ್ಲಿ ನೋಡ್ರಿ ಕೈ ಹಿಡ್ದು ಹಿಡ್ದು ನೋಡ್ಲಿಕತ್ತಾಳ್ರಿ ಆಕಿ ಅಂಗಿಗಳ ನೋಡ್ರಿ, ಹೇಳಕತ್ತಾಳ್ರಿ ಪಪ್ಪ, ಪಪ್ಪ ನೀನು ಇದನ್ನ ತಗೋ ಅಂತೇಳಿ. ಚೆನ್ನಮ್ಮ ಅಂತ ಪಾಸ್ ಮಾಡ್ಲತ್ತಾಳ್ರಿ ಪಪ್ಪನ ಬಟ್ಟೆ. ಈಗ ನೋಡ್ರಿ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತ್ರಿ ಏನು ವಿಷಯಪ್ಪ ಇವತ್ತಿಂದ ವಿಡಿಯೋಸ್ ಅಂತ ಹೇಳಿ. ಇದು ಮನೇನೆ ನಾವ ಶಾಪಿಂಗ್ ಮಾಡ್ಕೊಂಬಂದು ಇಟ್ಟು ಹೋಗಿದ್ದೇವ್ರಿ ಮನ್ಯಾಗ. ಏಯ್ ಹುಚ್ಚ, ಹಿಂಗ್ ಕುಂದ್ರಿ ನೀ ಸುಮ್ತಾಳ. ಮೊನ್ನೆನೆ ಶಾಪಿಂಗ್ ಮಾಡ್ಕೊಂಡ್ ಬಂದ ಮನ್ಯಾಗ ಇಟ್ಟು ನಾವ ಊರಿಗೆ ಹೋಗಿದ್ದೇವ್ರಿ ನಿನ್ನೆ. ನಿನ್ನೆ ಮುಂಜಾನತೆ ಹೋಗಿದ್ದೇವ್ರಿ. ನಿನ್ನೆ ನಾನು ವಿಡಿಯೋಸ್ ಹಾಕ್ಲಕ್ನು ಅಲ್ಲಿ ಊರಿಗೆ ಹೋದ್ಸಲ್ಯಾಕ. ಯಾಕಪ್ಪ ಅಂತಂದ್ರ ನಮ್ಮೂರಾಗ ಜಾತ್ರೆ ಇತ್ರಿ ಫಿರೋಜಾಬಾದಾಗ. ಜಾತ್ರೆಗೆ ಹೋಗಿದ್ದೇವ್ರಿ ನಾವ. ಜಾತ್ರೆದ್ನು ವಿಡಿಯೋಸ್ ಅದ ರೀ. ಇವತ್ತು ಎಡಿಟ್ ಮಾಡಕ್ ಆಗ್ಲಿಲ್ಲ, ನಾಳೆಗೆ ಹಾಕ್ತೀನಿ ರೀ ಜಾತ್ರೆ ವಿಡಿಯೋಸ್. ಅದನ್ನು ನೋಡಿ ಸಪೋರ್ಟ್ ಮಾಡ್ರಿ, ಭಾಳ ಚಂದ ಇರ್ತದ ನಮ್ಮೂರ್ ಜಾತ್ರೆ. ಜಾತ್ರೆಲಿಂತ ಈಗ ಅಷ್ಟೇ ಬಂದೀವ್ರಿ ಮನೆಗೆ. ಅಂದ್ರ ಊರ್ಲಿಂದ ಮನೆಗೆ ಬಂದೀವ್ರಿ ಇವತ್ತ. ಮನೆಗೆ ಬಂದ ಈ ವಿಡಿಯೋಸ್ನ ಮಾಡ್ಲಕತ್ತೀನಿ ರೀ ನಾನು. ಟೈಟಲ್ ನೋಡಿ ಗೊತ್ತಾಗಿದೆ ನಿಮ್ಗೆ ಏನ್ ವಿಷಯಪ್ಪ, ನಾವು ಇಷ್ಟು ಶಾಪಿಂಗ್ ಯಾಕೆ ಮಾಡ್ಕೊಂಡ್ ಬಂದೀವಿ ಅಂತೇಳಿ. ಸಮೃದ್ಧಿದ ಜೋಳ ಕಾರ್ಯಕ್ರಮ ಬಂತಲ್ರಿ, ಅದ್ರ ಸಲಕ ಜೋಳ ಕಾರ್ಯಕ್ರಮಕ್ಕ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೆವು. ಮತ್ತ ಏನೇನೆಲ್ಲ ಶಾಪಿಂಗ್ ಮಾಡಿದೆವು, ಬೆಳ್ಳಿ ಬಂಗಾರ ಮತ್ತ ಬಟ್ಟಿ ಬರೀ ಏನೇನ್ ಶಾಪಿಂಗ್ ಮಾಡಿದೆವು ಅನ್ನೋದನ್ನ ಈ ವಿಡಿಯೋಸ್ನೊಳಗ ಶೇರ್ ಮಾಡ್ಕೋತೀನಿ ರೀ. ನಮ್ಮ ಚೆನ್ನಮ್ಮ ಅಂತಂದ್ರ ಜಾತ್ರೆಗೆ ಬಂದಿಲ್ರಿ ಆಕಿ. ಅವ್ರ ಅಜ್ಜಿ ಜೊತೆ ಮನ್ಯಾಗ ಇರ್ತೀನಿ ಮಮ್ಮಿ ಅಂತೇಳಿ ಮನೆಗೆ ಹೇಳಾರ ಆಕಿ. ಹೌದಲ್ಲವ? ಅವ್ರ ಅಜ್ಜಿ ಜೊತೆ ಮನ್ಯಾಗ ಇದ್ದೋಳ್ರಿ. ನಾನು ಸಮೃದ್ಧಿ ಅಷ್ಟ ಹೋಗಿದ್ವಿ. ಬಿಸ್ಲ ಅಂದ್ರ ಬಿಸಿಲ್ರಿ, ಜಾತ್ರೆ ಮಾಡೋದ್ ಹೆಂಗ್ರಿ ಅಲ್ಲಿ. ಜಾತ್ರೆ ಅಂತ ಮುಗೀತು. ಈಗ ಶಾಪಿಂಗ್ ಏನೇನ್ ಮಾಡ್ಕೊಂಡ್ ಬಂದೇವ್ ಅಂತಂದ್ರಿ, ಅದನ್ನ ಸಮೃದ್ಧಿ ಸಮೃದ್ಧಿ ಇಲ್ಲಿ ಕುಂದ್ರು. ಈಗ ಅಂದ್ರ ಯಜಮಾನ್ರ ಬಟ್ಟಿ ತಗೊಂಡಾರ್ರಿ. ಯಜಮಾನ್ರ ಬಟ್ಟಿ ನೀವು ನಮ್ ಚೆನ್ನಮ್ಮ ಪಪ್ಪ ಇದು ತಗೋ ಅಂತ ವಿಡಿಯೋಸ್ನಾಗ ಹೇಳಿದ್ರಲ್ರಿ. ಅದನ್ನ ವಾಯ್ಸ್ ಓವರ್ ಕೊಟ್ಟಿನ್ರನ್ನ ಆಕಿಂದ ಏನು ಕೇಳಿಸೋದಿಲ್ಲ ಗೊತ್ತಿಲ್ಲ. ನಮ್ ಚೆನ್ನಮ್ಮನ್ ಬೆಲೆಕೇನ್ ಹಾಕಿದ್ರಲ್ರಿ ಅವ ಬಟ್ಟಿಗಳು ಅವ್ರ ಪಪ್ಪ ತಗೊಂಡಾರ್ರಿ. ಅಂದ್ರ ಅವ್ರ ಪಪ್ಪನ ಬಟ್ಟಿ ಹೊಲಸ್ಲಾ ಕೊಟ್ಟಾರ್ರಿ ಈಗ. ಅಂದ್ರ ಈಗ ನೋಡು ಬೀಳ್ತಿ ಕಡೆ ಬಾ ಹೇಳ್ತೀನಿ. ಜೋಳ ಕಾರ್ಯಕ್ರಮ ತಕ ಬಟ್ಟಿ ಹೊಲ್ಸ್ಕೊಡ್ಬೇಕಲ್ರಿ, ಅದ್ರ ಸಲ್ಯಾಕ ಅವ್ರ ಪಪ್ಪರ ಬಟ್ಟಿ ಹೊಲಿಲಿ ಕೊಟ್ಟು ಬಂದಾರ್ರಿ ಅವ್ರಂತ್ರ. ಈಗ ಮಕ್ಕಳಿಗೆ ನನಗ ಬಟ್ಟಿ ಏನೇನೆಲ್ಲ ತಗೊಂಡಿದ್ದೇವೆ ಅನ್ನೋದನ್ನ ತೋರಿಸ್ತೀನಿ ನೋಡು. ನೋಡ ನೋಡ, ಇವು ನಮ್ ಚೆನ್ನಮ್ಮನ್ ಡ್ರೆಸ್ ರೀ. ಇದು ಜಾಕೆಟ್ ಅದ ಇದು ಜಾಕೆಟ. ಹಾ ಪಾಪನ್ ಇದು ಜಾಕೆಟ್ ರೀ, ಚೆನ್ನಮ್ಮದ ಜಾಕೆಟ ಮತ್ತ ಜೀನ್ಸ್ ಪ್ಯಾಂಟ್ ರೀ. ಇಲ್ಲಿ ನೋಡು, ಜೀನ್ಸ್ ಪ್ಯಾಂಟ್ ಅದ ರೀ. ನಂತರ ಡಿಸೈನ್ ನೋಡ್ರಿ ಹಿಂಗ ಅದ ರೀ ಚೆನ್ನಮ್ಮನ್ ಪ್ಯಾಂಟ್. ಬೇಡ ತೆಗಿಬೇಡ ಅಷ್ಟೇ ಅದು, ಮತ್ತ ಅವತ್ತು ಹೊಲಸತ್ತಾವ. ಇದು ನಮ್ ಚೆನ್ನಮ್ಮನ್ ಡ್ರೆಸ್ ರೀ, ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕ. ಇಲ್ಲಿ ನಿಂದ್ರಿ ನಿಂದ್ರು. ಇದು ಅಂತಂದ್ರ ನಮ್ ಸಮೃದ್ಧಿದ್ರಿ ಇದು. ಇದನ್ನ ಜೀನ್ಸ್ ಅದ ರೀ. ಇದು ಜೀನ್ಸ್ ಅದ, ಅಂದ್ರ ಇದು ಏನಂತಾರ್ರಿ, ಒಂಥರ ಮಿಡ್ಡಿ ತರ ಅವರಿ, ಆದ್ರ ಜೀನ್ಸ್ ಮಿಡ್ಡಿ ಅದ ರೀ ಇದು ಸಮೃದ್ಧಿಗ್ರಿ. ಇದು ಇದು ಇಡು ಇಲ್ಲಿ ನೀನ ಇಲ್ಲ ಅವು ತಾಪು ಈ ಕಡೆ ನಿನ್ನ ಬಟ್ಟಿ ತಾತೋ ಮೊದಲಿಕ. ನಿನ್ ಬಟ್ಟಿ ಖಾಲಿ ಇಟ್ಟಿದಲ್ಲ ತಾಯಿ ಕಡೆ ಬಡ ಬಡತ. ಇದು ನೋಡ್ರಿ ನಮ್ ಸಂಬಂಧ ಟೀ ಶರ್ಟ್ ರೀ. ಇದು ಅಂತಂದ್ರ ಪ್ಯಾಂಟ್ ರೀ, ಒಂದು ಜೀನ್ಸ್ ಪ್ಯಾಂಟ್ ರೀ. ಅವ್ರ ಮೂರು ಮಂದಿಗೆ ಫುಲ್ ಜೀನ್ಸೇ ಹಾಕ್ಬಿಟ್ಟಿದೇವ್ರಿ, ಸಮೃದ್ಧಿಗಿ ಸಮೂಹ ಎಲ್ಲರಿಗೂ.
ಇದು ಇಷ್ಟ ಇವ್ರ ಶಾಪಿಂಗ್ ಐತಿ ಇದು ತಮ್ಮಂದು ಮತ್ತ ಸಮೃದ್ಧಿದು
ಇದು ಪಪ್ಪನ ಮನೆ.
ಪಪ್ಪನ್ ಬನ್ನಿ. ಇದಂತಂದ್ರ ಟವಲ್ ಟೋಪಿ ರೀ.
ತವಾ ಟೊಪ್ಪಿ
ಇದ್ ನೋಡ್ರಿ ಟವಲ್ಲು ಮತ್ತ ಟೋಪಿ.
ಮಾಡಿದೆ.
ಸಮ್ಮುಗ ಮತ್ತ ಸಮೃದ್ಧಿಗೆ ಎರಡೆರಡು ನಿಂದ್ರ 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 ಹೋಗಿರ್ಲಿ. ಅದಿರ್ಲಿ, ಎರಡೆರಡು ಜೊತಿ ಬಟ್ಟೆ ತಗೊಂಡಿದ್ದೇವ್ರಿ. ಇದು ಅಂತ್ರ ಸಮೂಹ ಅಂತೂ ಜಾತ್ರೆಗೆ ಹೋಗೈತಲ್ರಿ, ಮತ್ತೊಂದ್ ಜೋಡ್ ಹಾಕೊಂಡ. ನಮ್ ಸಮೃದ್ಧಿಗಂತೂ 3 ಜೋಡ್ ತಗೊಂಡಿದ್ದೇವ್ರಿ. ಒಂದ್ ತಗೊಳೋದು, ಒಂದ್ ಪಾಸ್ ಬರ್ಲಿಕ್ಕೆ, ಒಂದ್ ತಗೊಳೋದ್ರಿ, ಅದು ಪಾಸ್ ಬರ್ಲಿಕ್ಕೆ ಬಿಡೋದು, ಮತ್ತೊಂದ್ ಡ್ರೆಸ್ ತಗೊಳೋದ್ರಿ.
ಹೊಡಿತಾಳ.
ಹಿಂಗೆ ಆಗಿತ್ರಿ.
ಹಾಕುತ್ತೆ ನಾನು ತಾಗಿ ಹಾಕುತ್ತೆ.
ಹೊಡಿತಳ ನಿನಗ
ಹೊಸಾಗಿಲ್ಲ ಹಾಗೆ.
ಸಮೂಹ ನೋಡ್ರಿ ಹೆಂಗ್ ಉಡ್ಲಿಕ್ಕಿತ್ತಾಳ ನಮ್ ಸಮೃದ್ಧಿ ಅಂತೇಳಿ. ಅಣ್ಣ ಕುಡಿದೇನೆ ಅವನಿ
ಯಾವ ಹೊಸಾಗಿಲ್ಲ ಹಾಕುತ್ತೆ. ಆಕೆ ಹೊಡ್ದಿಲ್ಲ ನಾ
ಹುಚ್ಚು ಬಂಗಾರಿ ಹಾಕಿ, ಹುಚ್ಚು ಬಂಗಾರಿ ಏನಪ್ಪ
ಹಾಕ್ಲೆ.
ಹುಚ್ಚು ಬಂಗಾರಿ ಯಾಕೆ ಹೊಡಿತೆ ಅಂತ ಕೇಳ್ತಾನ್ರಿ ನಮ್ ಸಮೂಹ ಅಂತ್ರ. ಈಗ ಸಮೃದ್ಧಿಗೆ 3 ಜೋಡ್ ತಗೊಂಡಿನ್ರಿ ಅವತ್ತ. ಈಗ ನಾನ್ ತೋರ್ಸಿನಲ್ರಿ ಅದೊಂದ್ ಜೋಡ. ಮತ್ತ ಇನ್ನ ಏ ಸುಮ್ ಕೂಡ ಏಯ್ ಸೂಟ್ ಬಾಡ್ ತಂಗಿದು ಊಟದ ನನವ. ಅದು ಚಲೋ ಕಾಣ್ಲಿಲ್ಲ ಅಂದ್ರೆ ಅದು ಬಿಡೋದು, ಇದು ಚಲೋ ಕಾಣಲಿಲ್ಲ ಇದು ಬಿಡೋದು. 3 ಜೋಡ್ ತಗೊಂಡಿದ್ರಿ. ಅದ್ರೊಳಗೆ ಈಗ 2 ಜೋಡ್ ಉಡ್ಸಿನ್ರಿ. ಅಂದ್ರ ಒಂದ್ ಜೋಡ ಜೀನ್ಸ್ ಪ್ಯಾಂಟ್ ಅದು ಇದ್ರಿ, ಅದನ್ನು ಜಾತ್ರೆ ದಿನ ಹಾಕಿನ್ರಿ ಅದು. ಮತ್ತ ಇದನ್ನು ಜಾತ್ರೆಗೆ ಹಾಕಿನ್ರಿ ಈಕಿಗೆ. ಈ 2 ಸಮೃದ್ಧಿಗೆ ಅವತ್ತ ಶಾಪಿಂಗ್ನಾಗ ತಗೊಂಡಿವ್ರಿ ಇವೆಲ್ಲ.
ಚೆನ್ನಾಗಿ ಸುಮ್ ಕೊಡು.
ಮತ್ತ ನಂದ್ ಏನೇನ್ ಶಾಪಿಂಗ್ ಮಾಡಿರೋದಂತ ತೋರಿಸ್ತೀನಿ ನೋಡ್ರಿ. ಇದ್ ನೋಡ್ರಿ ಸೀರೆ ಕಾಣಿಸ್ತಿರ್ಬೋದ್ರಿ. ಇದ ಸೀರೆ ರೀ, ಈ ಕಲರ್ನಾಗ ತೊಗೊಂಡಿನ್ರಿ ನಾನು. ಅಂದ್ರ ಈ ಕಲರ್ ಸೀರೆ ನನ್ ಬ್ಲ್ಯಾಕ್ ಒಂದ್ ಬಿ ಇರ್ಲಿಲ್ರಿ, ಅದಕ್ಕ ಇದೇ ಕಲರ್ನಾಗ ಇರ್ಲಿ ಅಂತೇಳಿ ಇದು ತಗೊಂಡ್ರಿ ಸೀರೆ. ಇದಕ್ಕ ಎಷ್ಟಪ್ಪ ಅಂತಂದ್ರಿ
ಏ ಹರಿಬೇಡ ಸಮಯ. ಏ ಶಾನು, ಬ್ಯಾಂಗ್ಡಿ ಇರ್ತಾನೆ ಶಾನು.
1300 ರೂಪಾಯಿ ನೋಡ್ರಿ ಇದಕ್ಕ. ಅಂದ್ರ ಇವ ಸ್ಟೋನ್ಗಳು ಬಂದವ್ರಿ. ಏ ಬ್ಯಾಂಗಡಿ ಹರಿತಪ್ಪ, ಹರಿಬಾರ್ದು
ಯಾವ ಇದು? ಯಾವ
ಬ್ಯಾಂಗಡಿ ಇರ್ತಾನ.
ಬ್ಯಾಂಗಡಿ.
ಯಾವ ಇದಕ್ಕ?
ಎದಕ್ಕ ಅದು ನಂಬರ್ ಅದ ಅದ್ರದ್ದು, ಇಷ್ಟ್ ನಂಬರ್ದ ಅಂತೇಳಿ. ಇದಕ್ಕ ಈ ಸೀರೆ ನೋಡ್ರಿ ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನಿಂದೆ ನಿನ್ ಪ್ಯಾಂಟ್
ನಮ್ ಸಮೂನ್ ಡ್ರೆಸ್, ಸಮೃದ್ಧಿ ಡ್ರೆಸ್, ಚೆನ್ನಮ್ಮನ್ ಡ್ರೆಸ್, ಎಲ್ಲರೂ ಡ್ರೆಸ್ಗಳ ಹೆಂಗ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತ ಸೀರೆ ಅಂತ ನನಗಂತ ಕಲರ್ ಇದೆ ಇಷ್ಟ ಐತ್ರಿ, ಹಂಗಾಗಿ ಕಲರ್ ಈ ಕಲರ್ನ್ಯಾಗ ತೊಗೊಂಡಿನ್ರಿ ನಾನು. ಮಡಿ ಸೀರೆ ರೀ, ಸ್ಟೋನ್ ಬಂದಾವ ಇದಕ್ಕ.
ಪಪ್ಪನ್ ಯಾ ಕಿಲಾಯ್ತೇನೆ.
ಮತ್ತ ಈ ರೀತಿ ಸೀರೆಗಳು ಭಾಳ ಮೆತ್ತಗಿರ್ತಾವ ಅಂತಾರ, ಅದಕ್ಕ ಇದನ್ನ ತಗೊಂಡಿ ನೋಡ್ರಿ ನಾನು.
ಏ ಬಿಚ್ಚಬೇಡ ಚಮ್ಮೆ.
ಬಿಚ್ಚ ಬೇಡ ತೆಗಿ. ಈಗ ಜೋಳದ ಕಾರ್ಯಕ್ರಮ ಡೇಟ ಭಾಳ ಸಮೀಪ ಬಂತ್ರಿ, ಹಂಗಾಗಿ ಒಂದೊಂದ ಶಾಪಿಂಗ್ ಮಾಡ್ಕೊಂಡ್ರ ಆಯ್ತು ಅಂತೇಳಿ ಬಟ್ಟಿ ಶಾಪಿಂಗ್ ಮಾಡ್ಕೊಂಡಿವ್ರಿ. ಮತ್ತ
ಆ ಬ್ಯಾಂಗ್ಡಿ ಕೊಡ್ಸನೆ.
ಏನಂತಾರ್ರಿ, ಬೆಳ್ಳಿ ಶಾಪಿಂಗ, ಬಂಗಾರ ಶಾಪಿಂಗ ಎಲ್ಲ ಮುಗ್ದದ.
ಬ್ಯಾಂಗ್ಡಿ ಅದು ಅದು
ಇಲ್ಲ ಇವು ಹಾಕ್ರಿ ಒಂದ್ರದಾಗ ನಮ್ಗೆ ನಾ ಇದು ಮಾಡ್ತೀನಿ.
ಸಣ್ಣ ಬ್ಯಾಂಗ್ಡಿ ಕೊಡಲ್ಲ. ನಾನು ಅದಾಗಿದ್ದು.
ಅದ್ರಾಗ ಇದ್ದಿವ ಇವು ಹಾಕಿವ.
ಅದು ಅಂಗಡಿಯಾಗ ಕೊಟ್ಟ ನಾಳೆಗೆ ಮಾಡಕ್ ನಡೀತಾನೆ.
ಇದು ಇದ್ರಾಗಿಡು ಉಪ್ಪು. ಇವು ಬಿಚ್ಚಿದ್ಯಾಕೆ ಚೆನ್ನಮ್ಮ ಇದು? ಇದು ನೀ ಬಿಚ್ಚಿಲ್ಲ ಸಣ್ಣ ಚಲೋ ಬಿಚ್ಚಿದ್ಯಪ್ಪ ನೀ.
ನಾ ಬಿಚ್ಚೇನಿ.
ಅವು ಇದು ಬಂದ್ ಮಾಡ್ಬಾರ.
ಯಾಕೆ ಹಾಕಲಿ ನಾನು ಬ್ಯಾಂಗ್ಳಿ ಇಟ್ಟಿಗೆ ನೋಡಿ.
ಏ ಚಲೋ ಬಂದ್ ಮಾಡ್ಬ, ಬಂದ್ ಮಾಡ್ಬ. ಯಾಕಮ್ಮ ಹೇಳ್ಕೊಂಡೆ ಬಂದ್ ಮಾಡ್ಬ ತಮ್ಮು. ಮತ್ತು ರೀ ಬೆಳ್ಳಿ ಶಾಪಿಂಗ ಏನೇನು ಮಾಡ್ಕೊಂಡಿವಿ ಅನ್ನೋದನ್ನ ತೋರಿಸ್ತೀನಿ ರೀ.
ಏನಾರೇ
ಬಂಗಾರ ಶಾಪಿಂಗ್ ಏನಪ್ಪ ಅಂತಂದ್ರೆ ಮಾಡ್ಸಕ್ಕೆ ಹಾಕೀನಿ ರೀ ನಾ ಬಂಗಾರ ಶಾಪಿಂಗ. ಅಂದ್ರೆ ಎಲ್ಲ ಖರೀದಿ ಮಾಡಿ ಮಾಡ್ಸ್ಲಕ್ಕೆ ಹಾಕಿದೇವ್ರಿ. ಅದು ಏನೇನು ಮಾಡ್ಸಕ್ಕೆ ಹಾಕೀನಿ ಏನೇನಿಲ್ಲ ಅನ್ನೋದನ್ನ ಅದು ಮಾಡಿಸ್ಕೊಂಡ್ ಬಂದ್ಮೇಲೆ ಅದನ್ನು ತೋರಿಸ್ತೀನಿ ರೀ ನಾನು. ಈಗ ಸದ್ಯಕ್ಕೆ ಮಾಡ್ಸಕ್ಕಂತೂ ಹಾಕೀನಿ ರೀ, ಅದ್ರಾಗ ಏನೇನು ಅಂತೇಳಿ ಸರ್ಪ್ರೈಸ್ ಆಗಿರಲಿ ರೀ. ನಾನು ಏನು ಮಾಡಿಸ್ಲಕತ್ತೀನಿ ಅನ್ನೋದನ್ನ ಈಗ ಮಾಡಿಕೊಡ್ತಾರಲ್ರಿ, ಮಾಡಿಕೊಟ್ಮೇಲೆ ಅದನ್ನು ಶೇರ್ ಮಾಡ್ಕೊತೀನಿ ರೀ ವಿಡಿಯೋಸ್ನಾಗ. ಸದ್ಯಕ್ಕೆ ಈಗ ಬೆಳ್ಳಿ ಏನೇನು ತೊಗೊಂಡಿವಿ ಅಂತೇಳಿ ತೋರಿಸ್ತೀನಿ ರೀ. ಚೆನ್ನಮ್ಮಗ ಮತ್ತು ನನಗೆ ಏನೇನು ಬೆಳ್ಳಿ ತೊಗೊಂಡಿವಿ ಅನ್ನೋದು. ಈಗ ನೋಡ್ರಿ ಬೆಳ್ಳಿ ಅಂತಂದ್ರೆ ನನಗೆ ಚೈನ ತೊಗೊಂಡಿನಿ ರೀ ಇವ.
ಕಾಶಿ ಬಿಚ್ಚಿ ಬಾಲಿ
ನಾನು ಯಾವಾಗ ಭೀ ಜಾಸ್ತಿ ನಾನು ಇದೇ ರೀತಿ ಪಟ್ಟಿ ಚೈನ ತೊಗೋತೀನಿ ರೀ. ಯಾಕಂದ್ರೆ ನಾನು ಹೊಲ್ದೊಳಗೆ ಕೆಲಸ ಮಾಡ್ತೀನಿ ರೀ, ಅಂದ್ರೆ ನೀರು ಅದು ಬೀಳಕ್ಕೆ ಹೋತ್ನಲ್ರಿ. ಒಂದು ಸ್ವಲ್ಪ ಎಳೆಯು ಚೈನ ಅವು ಇವು ತೊಗೊಂಡಂತಂದ್ರೆ ಕೆಸರಿನ್ಯಾಗ ಕಡಿತಾವ್ರಿ ಅವ. ಅಂದ್ರೆ ಕೆಸರಿಗೆ ಕಟ್ಟಾಗಿ ಬಿಡ್ತಾವ್ರಿ ಚೈನ ಎಲ್ಲ. ಅವ ಕೆಸರಿನ್ಯಾಗ ಚೈನಾಗಳು ಕಟ್ಟಾತಾವ್ರಿ. ಹಾಗಾಗಿ ನಾನು ಈ ರೀತಿ ಗಟ್ಟಿಯಾಗಿರೋ ಚೈನಾನೇ ತೊಗೋತೀನಿ ರೀ.
ತಾನು
ಅದ್ರಾಗ ನಾನು ಜಾಸ್ತಿ ದಪ್ಪ ಚೈನ ಯಾವಾಗ್ಲೂ ತೊಗೊಳಂಗಿಲ್ಲ ರೀ. ಈ ರೀತಿ ಸಣ್ಣ ಚೈನಾನೇ ಹಾಕೊಂಡಿನಿ ರೀ.
ನಮ್ಮ ಮಮ್ಮಿ ತಾನೆ ನಮ್ಮ ಮಮ್ಮಿ.
ತೊಗೋಬೇಕಂತೀನಿ ರೀ ದಪ್ಪ ಚೈನ, ಅದ್ರ ದಪ್ಪನೂ ಇನ್ನೂ ತೊಗೊಂಡಿಲ್ಲ ರೀ. ಇವು ಅಂತಂದ್ರೆ ನಾನು ನೋಡ್ರಿ ಇವು ಚೈನ ಹಿಂಗೆ ಬಿಡವ. ಇವು ನನ್ನ ರೀ ಇವು ಚೈನ. ಮತ್ತು ಇವು ಅಂತಂದ್ರೆ ನಮ್ಮ ಚೆನ್ನಮ್ಮಗೆ ತೊಗೊಂಡಿ ನೋಡ್ರಿ. ಇವ ಗೆಜ್ಜೆ ಚೈನ ರೀ. ಇವು ಗೆಜ್ಜೆ ಚೈನ ನಮ್ಮ ಚೆನ್ನಮ್ಮನು ನೋಡ್ರಿ ಇವ. ನೋಡ್ರಿ ಇವು ಗೆಜ್ಜೆ ಚೈನಾಗಳು. ಆಕೆ ಗೆಜ್ಜೆ ಚೈನಾನೇ ಭಾಳ ಇಷ್ಟ ರೀ ಆಕಿ. ಪ್ರತಿಯೊಂದು ಸರ್ತಿನೂ ಗೆಜ್ಜೆ ಚೈನಾನೇ ಹಾಕೋತಾಳ್ರಿ. ಹಾಗಾಗಿ ಗೆಜ್ಜೆ ಚೈನಾನೇ ಬೇಕಂದ್ ನೋಡ್ರಿ ಆಕಿಗೆ ಅಂತಂದ್ರೆ ಗೆಜ್ಜೆ ಚೈನ ತೊಗೊಂಡೀವ್ರಿ. ನಾವು ಅಂತಂದ್ರೆ ಆ ರೀತಿ ಸಾದಾ ಇದ್ರ ಚೈನ ತೊಗೊಂಡೀನಿ ರೀ ನಾನು, ಪಟ್ಟಿ ಚೈನ. ಎಣ್ಣೆ ನೂಲು ಅಂತಾನು ಕರೀತಾರೆ ರೀ ಅವಕ್ಕೆ.